ಹಾಗೆ ಮಾನ್ಯರಿಗೂ ನನ್ನ ವಂದನೆಗಳು. ತುಂಬಿರುವಂಥ ಆತ್ಮೀಯರೇ, ಹಾಗೆ ಪುರುಷರು ಹಾಗೆ ಮಹಿಳೆಯರು, ನಮ್ಮಲ್ಲಿ ತುಂಬ ಈ ಹಳ್ಳಿಯಾದರೂ ಒಂದೇ ಮನೆಯಾದರೂ ಜನ ಎಲ್ಲೆಲ್ಲಿಂದೋ ಬಂದು ಭಾಳ ಚೆಂದಾಗಿ ಅಂಗಳ ಮನೆ ಅಂಗಳದಲ್ಲಿ ಕೂತಿದ್ರಿ. ನಮಗೆಲ್ಲ ನಿಮ್ಮ ಬಂದಕ್ಕೆ ಭಾಳ ಸಂತೋಷ ಆಗಿದೆ. ಹಾಗೆ Vittal Bhandariಯವರು ನಮಗೆ ಒಂದು 15 ದಿನ ಮುಂಚೆ ಬರಬೇಕು ಬರಬೇಕು ಅಂತ ಹೇಳ್ತಿದ್ದಿದ್ರು. ಹಾಗೆ ಭಾಳ ಖುಷಿ ಪಟ್ಟಿದ್ದರು. ನಮ್ಮ ಮನೆಗೆ ಹೋಗಿದ್ರು, ನೀನು ಬರದೇ ಇರೋಕ್ಕಿಲ್ಲ, ಬರಬೇಕು ಅಂತ. ಹಾಗೆ ಬಂದಿದೆ. ಅದು ಎಲ್ಲಾದರೂ ಒಂದು ಮಾತುಗಳು, ಎಲ್ಲ ಒಂದು ಅವರದ್ದು ಅನುಭವವನ್ನು, ಅವರು ಸ್ಥಿತಿಗಳನ್ನು, ಅವರದ್ದು ಒಂದು ಯಾವ್ಯಾವ ನಮ್ಮ ಹೆಡ್ ಮಾಸ್ಟರ್ ಮನೆಗೆ ಹೋಗಿ ಅವರು ಏನೋ ಯಾವುದೇ ಒಂದು ನಮ್ಮ ಕಲಿಸ್ದು ಒಂದು ನಾಟಕವಾಗಲಿ ಒಂದು ಕವಿತವಾಗಲಿ ಯಾವುದಾದ್ರೂ ಒಂದು ಮಾಡಿ ತೋರಿಸಿದ್ರು. ಹಾಗೆ ನಮ್ಮ ಬಾಳಿಕೆರೆ ಆಸ್ಪತ್ರೆ ಶಾಲೆಯಲ್ಲೂ ಹೋಗಿದ್ದಾನೆ, ಅಲ್ಲೂ ಮಾಡಿದ್ದಾರೆ. ಇದು ಯಾಕೆ ಬರ್ತಿದ್ದು, ಏನಾಗಬೇಕು, ಇದರಿಂದ ಏನು, ಈ ಬೆಳಕಾದ್ರೆ ಒಂದು ತೊಟ್ಲಾಗ್ತದೆ, ಒಂದು ಗೆಲ್ಸಿ ಆಗ್ತದೆ, ಹಾಗೆ ಒಂದು ಹುಡುಗರ ಮನಸ್ಸು ಅಂತ ಆಗ್ತದೆ, ಇಂಥವೆಲ್ಲ ಕವಿಗಳು, ಇಂಥವೆಲ್ಲ ನಾಟಕ ನಮ್ಮಲ್ಲಿ ಇತ್ತು ಅಂತ ಹೇಳ್ತಾ ನಮ್ಮ ಊರಿನಲ್ಲಿ ಮಾಡಿ ತೋರಿಸಿ ಅದು ಒಂದು ಕಲೆಯನ್ನು ಮಾಡ್ಕೊಂಡು ಬಂದಿದ್ರು. ಅವ್ರಿಗೂ ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ನನ್ನ ನಮಸ್ಕಾರ, ವಂದನೆಗಳು. ಸ್ವಾಮಿಯ ನೆನದಿದೆ ಭೂಮಿಯ ಬಳಸಿದೆ, ಪಾದ ಗುರುಗಳು ಪಾದ ಚರಣಂಬೋ, ಪಾದ ಗುರುಗಳು ಪಾದ ಚರಣಂಬೋ ದೇವರೇ, ಮೆಟ್ಟೆ ನಿಂತ ಭೂಮಿ ಶರಣಂಬೋ, ಮೆಟ್ಟೆ ನಿಂತ ಭೂಮಿ ಶರಣಂಬೋ ದೇವರೇ, ಕಟ್ಟಿದಲೆ ಕವಲೆ ಶರಣಂಬೋ, ಕಟ್ಟಿದಲು ಕೊಲೆ ಶರಣಂಬೋ ದೇವರೇ, ತುಂಬಿರುವ ಚಬೆಗೆ ಶರಣಂಬೋ, ತುಂಬಿರುವ ಚಬೆಗೆ ಶರಣಂಬೋ ದೇವರೇ, ಬಾಗಿಲ ಮುಂದಿರುವ ಕೊಳೋತಿಯೋ, ಬಾಗಿಲ ಮುಂದಿರುವ ತುಳಸಿ ತೊಳ ಸಮಾನೆ, ಹೆತ್ತೆರಿಯರ ನೆಟ್ಟ ತೊಳಸಿಯೋ, ಹೆತ್ತೆರೆಯರ ನೆಟ್ಟ ತುಳಸಿ ತೊಳ ಸಮಾನೆ, ಬಾಗಿಲಿಗೆ ಸಿರಿಯಾಗೆ ಕೊಳತಿದೆ, ಬಾಗಿಲಿಗೆ ಸಿರಿಯಾಗೆ ಕೂತಿದೆ ತೊಳ ಸಮಾನೆ, ಆನಂದವನೇ ನಮ್ಮ ಮನದಲ್ಲೋ. ಆ ಮಲ್ಲೋಗೇಲು ಎಲ್ಲೇ ಇದ್ದಾರೆ ಎಲ್ಲೇ ಇದ್ದರು.